ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಶರೀರದ ಹಸಿವಿಗಾಗಿ ಊಟದ ಅವಶ್ಯಕತೆ ಇರುತ್ತೆ ಅಲ್ವಾ? ಹಾಗೆ ನಮಗೆ ಬಾಯಾರಿಕೆ ಆದಾಗ ನಮಗೆ ಯಾವೆಲ್ಲ ರೀತಿಯ ಒಂದು ಪಾನೀಯಗಳನ್ನು ಕುಡಿಸಿದರೂ ಕೂಡ ಅದು ಕ್ಷಣಿಕ ನಮ್ಮ ಬಾಯಾರಿಕೆಯನ್ನು ನೀಗಿಸುತ್ತೆ ಹೊರತು ನಮಗೆ ಮತ್ತೆ ಮತ್ತೆ ನೀರಿನ ಅವಶ್ಯಕತೆ ಇದ್ದೇ ಇರುತ್ತೆ, ಅದು ನೀರನ್ನೇ ಬೇಡತ್ತೆ. ಅದೇ ರೀತಿ ಹಾಗೆ ನಮ್ಮ ಆತ್ಮಕ್ಕೆ ಸತ್ಸಂಗದ ಅವಶ್ಯಕತೆ ಇದೆ. ಅದು ಸರಿಯಾದ ಸಮಯಕ್ಕೆ ನಮ್ಮ ಆತ್ಮಕ್ಕೆ ಸಿಗದಿದ್ದಾಗ ಅದು ಕಳೆದು ಹೋಗುತ್ತದೆ. ಅಂದರೆ ಕ್ಷಣಿಕ ಸುಖದಲ್ಲಿ ತನ್ನನ್ನು ತಾನು ಕಳೆದುಕೊಳ್ಳುತ್ತೆ ಎಂದರ್ಥ. ನಕಾರಾತ್ಮಕ ಊರ್ಜೆಗಳಿಂದ ಅಲೆಯುತ್ತಿರುವ ಇಂತಹ ಆತ್ಮದ ಉದ್ಧಾರ ಸತ್ಸಂಗದಲ್ಲಿರುತ್ತೆ. ಆ ಸತ್ಸಂಗದ ಮಾರ್ಗದರ್ಶನ ಗುರುವಿನ ಶರಣದಲ್ಲಿ ನಮಗೆ ಸಿಗತ್ತೆ. ಈ ಸಮಯದಲ್ಲಿ ನಮ್ಮ ಆತ್ಮಕ್ಕೆ ಅಂಟಿಕೊಂಡಿರುವ ಒಂದು ಧೂಳನ್ನು ದೂರ ಮಾಡಿಕೊಂಡಾಗ ಆ ಆತ್ಮ ಪರಮಾತ್ಮನ ಜೊತೆ ಸಂಪರ್ಕ ಹೊಂದಿ ಪರಮಾನಂದವನ್ನು ಪಡೆದುಕೊಳ್ಳುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲವನ್ನ ನಾವು ಸಾಧನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಎಲ್ಲಿಯವರೆಗೂ ಒಂದು ಕಾಮಾದಿ ಬಯಕೆಗಳಿಂದಾಗಿರ್ಬೋದು, ಕೆಟ್ಟ ಉದ್ದೇಶಗಳಿಂದಾಗಿರ್ಬೋದು, ಕೆಟ್ಟ ಕರ್ಮಗಳಿಂದಾಗಿರ್ಬೋದು ನಮ್ಮ ಆತ್ಮ ಕವ್ದಿರುತ್ತೋ, ಅಂದರೆ ಮಂಜಿನಂತೆ ನಮ್ಮ ಆತ್ಮಕ್ಕೆ ಈ ಎಲ್ಲ ವಿಚಾರಗಳು ಧೂಳಿನಂತೆ ಕವ್ದಿರುತ್ತೋ ಅಲ್ಲಿಯವರೆಗೂ ನಮ್ಮ ಆತ್ಮೋದ್ಧಾರ ಆಗೋದಿಲ್ಲ. ಆತ್ಮೋದ್ಧಾರ ಎಲ್ಲಿಯವರೆಗೂ ಆಗೋದಿಲ್ವೋ ಅಲ್ಲಿಯವರೆಗೂ ನಮ್ಮ ಉದ್ಧಾರ ಆಗೋದಿಲ್ಲ. ಅಲ್ಲಿಗೆ ನಮ್ಮ ಆತ್ಮೋದ್ಧಾರ ಆಗಬೇಕು ಅಂದರೆ ದಯೆ, ಪ್ರೇಮ, ಕರುಣೆ ತುಂಬಿದ ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ಸಿಗಬೇಕು. ಆಗಲೇ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ನಾವು ಹೊರಗೆ ಬರಲಿಕ್ಕೆ ಸಾಧ್ಯ. ಅಂದರೆ ಗುರುವಿನ ಉಪದೇಶಗಳನ್ನು ನಾವು ಅರ್ಥಕೊಂಡಷ್ಟು, ಆ ಉಪದೇಶಗಳಂತೆ ನಾವು ನಡ್ಕೊಳ್ತಾ ದಿನನಿತ್ಯ ಹೋದ ಹಾಗೆ ನಮ್ಮ ಜೀವನದಲ್ಲಿರುವ, ನಮ್ಮ ಮನಸ್ಸಿನಲ್ಲಿರುವ, ನಮ್ಮ ಕರ್ಮದಲ್ಲಿರುವ ಮಲಿನತೆ ಅನ್ನೋದು ದೂರವಾಗ್ತಾ ಹೋಗುತ್ತೆ. ಅಲ್ಲಿ ಒಂದು ಸತ್ಸಂಗದ ಒಂದು ಸಾಕಾರ ಬೆಳಕು ನಮ್ಮ ಆತ್ಮೋದ್ಧಾರವನ್ನು ಮಾಡುತ್ತೆ. ಅದರಿಂದ ನಮ್ಮ ಜೀವನದಲ್ಲಿ ನಾವು ಈ ರೀತಿಯ ಒಂದು ಕಷ್ಟ, ದುಃಖ, ಸಮಸ್ಯೆಗಳ ಸುಳಿಗೆ ಸಿಕ್ಕಾಕೊಳ್ಳದೆ ಆ ಗುರು ನಮ್ಮನ್ನು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡಿ ನಮ್ಮನ್ನು ಒಂದು ಒಳ್ಳೆಯ ಪಥ ಸೇರಿಸ್ತಾರೆ, ಅಂದರೆ ದಡ ಸೇರಿಸ್ತಾರೆ. ಆ ದಡ ಮಧ್ಯ ಜೀವನವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದ ಅತ್ಯಧಿಕವಾಗಿ ಮನುಷ್ಯನಿಗೆ ಬೇಕೇ ಬೇಕು. ಅಂದರೆ ಮನುಷ್ಯ ತನ್ನ ಜೀವನದಲ್ಲಿ ಎಲ್ಲ ರೀತಿಲೂ ಸುಖ ನೆಮ್ಮದಿಯಾಗಿರ್ಬೋದು, ತನ್ನವರನ್ನಾಗಿರ್ಬೋದು ಕಳೆದುಕೊಂಡು ಅಲ್ದಾಡ್ತಾ ಇರಬೇಕಾದ್ರೆ ಇಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದ ಸಿಕ್ಕ ಮರುಕ್ಷಣವೇ ಆತ ಕಳೆದುಕೊಂಡದ್ದೆಲ್ಲವನ್ನ ಪಡ್ಕೊಳ್ಳೋಕ್ಕೆ ಮತ್ತೆ ಆ ಗುರುವು ದಾರಿ ಮಾಡಿಕೊಡ್ತಾರೆ. ಅಂತಹ ಕರುಣಾಮಯ, ಅಂತಹ ದಯಾಮಯ, ಅಂಥ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಯಾಕಂದರೆ ಅವರ 11 ವಚನಗಳಲ್ಲಿ ಅವರು ಕೊಟ್ಟ ಭರವಸೆಗಳೇ ಆಗಿದ್ದಾವೆ. ಹಾಗೆ ಇಲ್ಲಿ ಒಂದು ಅದ್ಭುತವಾದ ಉಪಾಯವನ್ನು ನಾನು ತಿಳಿಸ್ತಾ ಇದ್ದೀನಿ. ಅಂದರೆ ಕೆಲವು ಪರಿಹಾರಗಳು ನಮ್ಮ ಜೀವನದಲ್ಲಿ ಒಂದು ಸತ್ಸಂಗದ ದಾರಿಯನ್ನು ನಮಗೆ ಮಾಡಿಕೊಡ್ತವೆ, ಮನಸ್ಸಿನಲ್ಲಿ ಒಂದು ಪ್ರಬಲವಾದ ಚಿಂತನೆ ಮೂಡೋ ಹಾಗೆ ಮಾಡ್ತವೆ, ನಂಬಿಕೆ ಮೂಡೋ ಹಾಗೆ ಮಾಡ್ತವೆ. ಹಾಗೆ ನಮ್ಮನ್ನು ನಾವು ಶುದ್ಧೀಕರಣಗೊಳಿಸ್ಕೊಳ್ಳೋಕ್ಕೆ, ಹಾಗೆ ನಮ್ಮಲ್ಲಿರುವ ದೋಷಗಳನ್ನಾಗಿರ್ಬೋದು, ಮಲಿನತೆಗಳನ್ನಾಗಿರ್ಬೋದು ದೂರ ಮಾಡ್ಕೊಳ್ಳೋಕ್ಕೆ ಹಂತ ಹಂತವಾಗಿ ನಮಗೆ ಒಂದು ದಾರಿಯನ್ನು ತೋರಿಸ್ತವೆ. ಹಾಗಾಗಿ ಕೆಲವೊಂದು ಪರಿಹಾರಗಳು ನಮ್ಮ ಜೀವನದಲ್ಲಿ ನಮ್ಮನ್ನು ಶಿಸ್ತಿನಿಂದ ಇಟ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗ್ತವೆ. ಹಾಗೆ ನಮ್ಮನ್ನು ಕೆಲವು ಸಮಯದವರೆಗಾದರೂ ನಾವು ದುಷ್ಟ ಆಲೋಚನೆಗಳಿಂದ ಹೊರಗೆ ಬರಲಿಕ್ಕೆ, ಹೊರಗಿರಲಿಕ್ಕೆ ದಾರಿ ಮಾಡಿಕೊಡ್ತೇವೆ. ಹಾಗಾಗಿ ಹೀಗೆ ಒಂದೊಂದೇ ಪರಿಹಾರಗಳು ನಮ್ಮನ್ನು ಆದಷ್ಟು ಆದಷ್ಟು ಕೆಟ್ಟ ವಿಚಾರಗಳಿಂದಾಗಿರ್ಬೋದು, ಕೆಟ್ಟ ಅಡ್ಡದಾರಿಗಳಿಂದಾಗಿರ್ಬೋದು, ಕೆಟ್ಟ ಕರ್ಮಗಳಿಂದಾಗಿರ್ಬೋದು ನಮ್ಮನ್ನು ರಕ್ಷಣೆ ಮಾಡ್ತಾ ಮಾಡ್ತಾ ನಮ್ಮನ್ನು ಒಂದು ಪರಿಪೂರ್ಣವಾದ ಒಂದು ಒಳ್ಳೆಯ ಉತ್ತಮವಾದ ಜೀವನದ ಕಡೆ ಸಾಗಿಸಲಿಕ್ಕೆ ಸಹಾಯ ಮಾಡ್ತೇವೆ ಸ್ನೇಹಿತರೆ. ಅಂಥದ್ದೇ ಒಂದು ಅದ್ಭುತವಾದ ಉಪಾಯವನ್ನು ಇಲ್ಲಿ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಕೆಲವೊಮ್ಮೆ ಪರಿಹಾರಗಳಾಗಿರ್ಬೋದು, ಹಾಗೆ ಪರಿಹಾರಗಳಾಗಿರ್ಬೋದು, ಸತ್ಕಾರ್ಯಗಳಾಗಿರ್ಬೋದು, ಸತ್ಕರ್ಮಗಳಾಗಿರ್ಬೋದು, ಸತ್ಸಂಗವಾಗಿರ್ಬೋದು, ಇವೆಲ್ಲವೂ ನಿಮ್ಮ ಕನಸು ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡ್ತವೆ. ಹಾಗೆ ಅನೇಕ ರೀತಿಯ ಸಮಸ್ಯೆಗಳಿಂದ ನೀವು ಹೊರಗೆ ಬರಲಿಕ್ಕೆ ದಾರಿ ಕೂಡ ತೆರೆದುಕೊಡ್ತವೆ. ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಅದ್ಭುತವಾದ ಚಮತ್ಕಾರಗಳು ಆಗೇ ಆಗ್ತವೆ. ಆ ದೃಢವಾದ ವಿಶ್ವಾಸದೊಂದಿಗೆ ಗುರುವಿನ ಪಾದಗಳಲ್ಲಿ ಶರಣಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಮನುಷ್ಯನಿಗೆ ಕೆಲವೊಮ್ಮೆ ಇದ್ದಕ್ಕಿದ್ದ ಹಾಗೆ ಕೆಟ್ಟ ಒಂದು ಸಮಯವನ್ನು ಎದುರಿಸುವಂಥ ಸ್ಥಿತಿ ಬರುತ್ತೆ, ಇಲ್ಲ ಒಂದು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂಥ ಸ್ಥಿತಿ ಬರುತ್ತೆ, ಇಲ್ಲ ಅಂದರೆ ಕೆಲವೊಂದು ಸಾರಿ ಸಾಲದ ಸಮಸ್ಯೆಗಳು ಉಸಿರಾಡೋಕ್ಕೂ ಬಿಡೋದಿಲ್ಲ, ಆ ರೀತಿಯ ಒಂದು ಸಂದಿಗ್ಧತೆಯನ್ನು ತಂದುಬಿಡ್ತವೆ. ಹಾಗೆ ಮನೆಯಲ್ಲಿನ ಕೆಲವು ಜಗಳಗಳು ಅಶಾಂತಿಯನ್ನು ಉಂಟು ಮಾಡಿ ನಗುವನ್ನೇ ಮರೆಮಾಚಿರ್ತವೆ. ಅವರಿಗೆ ಕೆಲಸ ಇರೋದಿಲ್ಲ, ವ್ಯಾಪಾರದಲ್ಲಿ ನಷ್ಟ, ಹಾಗೆ ಒಂದು ಅನಾರೋಗ್ಯದ ಸಮಸ್ಯೆಗಳು ಕೂಡ ಕಾಡ್ತಾ ಇರ್ತವೆ. ಹೀಗೆ ಜೀವನದಲ್ಲಿ ಮನುಷ್ಯ ಕರ್ಮಕ್ಕನುಸಾರವಾಗಿ ನಾನಾ ರೀತಿಯ ಒಂದು ದುಃಖಗಳನ್ನು, ಸಮಸ್ಯೆಗಳನ್ನು ಇಂತಹ ಸುಳಿಗೆ ಸಿಕ್ಕಾಕೊಂಡಿರ್ತೀವಿ. ಇಂಥ ಸುಳಿಯಿಂದ ನಮ್ಮನ್ನು ಹೊರಗೆ ನಾವು ತಗೊಬರಬೇಕು ಅಂದರೆ ಗುರುವಿನ ಶರಣದಲ್ಲಿ ಹೋಗಬೇಕು. ಗುರು ಮಾತ್ರ ನಮ್ಮನ್ನು ಇಂತಹ ಒಂದು ಪಾಪದ ಸುಳಿಯಿಂದ ಹೊರಗೆ ತರಲಿಕ್ಕೆ ಎಲ್ಲ ರೀತಿಯಲ್ಲೂ ನಮಗೆ ಸಹಾಯ ಮಾಡ್ತಾರೆ. ಇಲ್ಲ ಅಂದರೆ ಇದೇ ರೀತಿಯ ಒಂದು ಸಮಸ್ಯೆಗಳಿಂದ ನಾವು ಬಲಹೀನರಾಗ್ತಾ ಹೋಗ್ತೀವಿ, ದುರ್ಬಲತೆಗೆ ಒಳಗಾಗ್ತೀವಿ. ಆಗ ನಾವು ನಮ್ಮ ಜೀವನದ ಮೇಲೆ ಭರವಸೆಯನ್ನು ಕಳ್ಕೊಂಡು ಇಷ್ಟೇ ನನ್ನ ಜೀವನ, ಇಲ್ಲಿಗೆ ಮುಗ್ದೋಯ್ತು ಅನ್ನೋ ರೀತಿಲಿ ನಾವು ಸೋಲನ್ನು ಒಪ್ಕೊಳ್ತೀವಿ. ಅಂಥ ಸಮಯದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಯಾವುದಾದ್ರೂ ಒಂದು ಜನ್ಮದ ಸಣ್ಣ ಪುಣ್ಯದ ಪ್ರಮಾಣ ನಮ್ಮನ್ನು ಕೈ ಹಿಡುತ್ತೆ, ಕೈ ಹಿಡಿದು ಗುರುವಿನ ಬಳಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಈ ರೀತಿ ಈ ಸಮಯದಲ್ಲಿ ನಾವೆಲ್ಲರೂ ಗುರುವಿನ ನೆರಳಲ್ಲಿದ್ದೀವಿ ಅಂದರೆ ಅವರ ಶರಣದಲ್ಲಿದ್ದೀವಿ. ಅವರ ಶರಣದಲ್ಲಿದ್ದೀವಿ ಅಂದರೆ ಆ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಸಂದೇಶಗಳಾಗಿರ್ಬೋದು, ಮಾರ್ಗದರ್ಶನ ಆಗಿರ್ಬೋದು, ಪರಿಹಾರ ಆಗಿರ್ಬೋದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗೆ ನಮಗೆ ಒಂದು ಹೊಸ ಜೀವನಕ್ಕೆ, ಜಗತ್ತಿಗೆ ದಾರಿ ಮಾಡಿಕೊಡುತ್ತೆ ಹೋಗಲಿಕ್ಕೆ. ಒಂದೊಂದ್ಸರಿ ಎಷ್ಟರ ಮಟ್ಟಿಗೆ ನಾವು ದುರ್ಬಲರಾಗ್ಬಿಡ್ತೀವಿ ಅಂದರೆ ಕೆಲವೊಂದು ಸಮಯದಲ್ಲಿ ನಾವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಯಾರ ಹತ್ರ ಸಹಾಯ ಕೇಳಬೇಕು ಅನ್ನೋ ರೀತಿಲಿ, ಅಂದರೆ ಎಲ್ಲ ರೀತಿಲೂ, ಅಂದರೆ ನಾಲ್ಕು ಕಡೆಯಿಂದನೂ ನಮಗೆ ದಾರಿ ಕಾಣೋದಿಲ್ಲ, ಎಲ್ಲ ರೀತಿಲೂ ನಮಗೆ ಎಲ್ಲ ಬಾಗಿಲುಗಳು ಮುಚ್ಚಿದಾವೆ ಅನ್ನೋ ರೀತಿಲಿ ನಾವು ಭರವಸೆ ಕಳ್ಕೊಂಡಾಗ ಒಂದೇ ಒಂದು ಅದ್ಭುತವಾದ ಬಾಗಿಲು ನಮಗೋಸ್ಕರ ತೆರೆದಿರುತ್ತೆ, ಅದು ಗುರುವಿನ ಬಾಗಿಲು. ಹಾಗಾಗಿ ಇಲ್ಲಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ, ನೀವು ಎಂಥದ್ದೇ ಪಾಪವನ್ನು ಹೊತ್ತಿರಿ, ಭಾರಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಭಯವಾಗಿರ್ಬೋದು, ನಿಮ್ಮನ್ನು ಆವರಿಸಿದೆ, ನನಗಿನ್ಯಾರೂ ದಿಕ್ಕಿಲ್ಲ ಅಂದಾಗ ನಿಮ್ಮ ಮನಸ್ಸಿನಲ್ಲಿ ಒಂದು ನಿಜವಾದ ಶ್ರದ್ಧೆ ಹಾಗೆ ನಿಮ್ಮ ಹೃದಯದಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಕೊಂಡು ನನ್ನ ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿಯೂ ನಿಮ್ಮ ಪಾಪದ ಭಾರವನ್ನು ನಾನು ಭರಿಸ್ತೀನಿ, ಭಯವನ್ನು ನೀಗಿಸ್ತೀನಿ, ಜೀವನದಲ್ಲಿ ಕಳೆದುಕೊಂಡ ಭರವಸೆಯನ್ನು ನಾನು ನಿಮಗೆ ಮರಳಿ ತಂದು ಕೊಡ್ತೀನಿ, ಅಂದರೆ ನಿಮಗೆ ಮತ್ತೊಂದು ಹೊಸ ಅವಕಾಶವನ್ನು ಕೊಡ್ತೀನಿ ಅನ್ನೋ ರೀತಿಲಿ ಆ ಗುರು ನಮ್ಮ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಸ್ವಯಂ ಬಾಬಾರವರೇ ತಮ್ಮ 11 ವಚನಗಳಲ್ಲಿ ಭರವಸೆಯನ್ನು ನೀಡಿದ್ದಾರೆ. ಹಾಗಾಗಿ ಅವರ ಭಕ್ತರು ಎಂತಹ ಸಮಯದಲ್ಲಾಗಿರಲಿ ಹೆದರೋದಿಲ್ಲ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನೋ ರೀತಿಲಿ ವಿಶ್ವಾಸವಿಟ್ಟು ಅವರನ್ನು ಸಹಾಯಕ್ಕಾಗಿ ಕೂಗ್ತಾರೆ. ಅವರು ತನ್ನ ಭಕ್ತರ ಪರವಾಗಿ ಎಲ್ಲೇ ಇರಲಿ ಹೇಗೆ ಇರಲಿ ಓಡೋಡಿ ಬಂದು ಅವರ ರಕ್ಷಣೆ ಮಾಡ್ತಾರೆ, ಹಾಗೆ ಸಹಾಯ ಕೂಡ ಮಾಡ್ತಾರೆ. ಇದೇ ಕಾರಣದಿಂದಲೇ ಬಾಬಾರವರ ಲಕ್ಷಗಟ್ಟಲೆ ಭಕ್ತರು ಅವರ ಜೀವನದಲ್ಲಿ ಚಮತ್ಕಾರದ ಬದಲಾವಣೆಯನ್ನು ಕಾಣ್ತಾ ಇದ್ದಾರೆ. ಹಾಗೆ ಅವರಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗ್ತಾ ಇದ್ದಾರೆ. ಹಾಗೆ ಅವರ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದೇ ರೀತಿ ಬಾಬಾರವರ ಚಮತ್ಕಾರ ಅವರನ್ನು ನಂಬಿ ನಡೀತಾ ಇರುವ ಭಕ್ತರ ಜೀವನದಲ್ಲಿ ಹೇಗೆ ನಡೀತಾ ಇದೆ ಅಂದರೆ, ಎಂಥದ್ದೇ ಅನಾರೋಗ್ಯದ ಸಮಸ್ಯೆಯಲ್ಲಿ ಆ ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ಬರ್ತಾ ಇದ್ದಾರೆ. ಕೆಲವರು ಸಾಲದ ಸಮಸ್ಯೆಗಳಿಂದ ಹೊರಗೆ ಬರ್ತಾ ಇದ್ದಾರೆ, ಹಾಗೆ ಸಂತಾನದ ಸುಖವನ್ನು ಅನುಭವಿಸ್ತಾ ಇದ್ದಾರೆ, ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬಂದಿದ್ದಾರೆ. ಒಟ್ಟಾರೆಯಾಗಿ ಉನ್ನತಿ ಉದ್ಧಾರದ ಕಡೆ ಅಂದರೆ ಸತ್ಸಂಗ ಸತ್ಕಾರ್ಯಗಳ ಕಡೆ ಮನಸ್ಸನ್ನು ವಾಲಿಸ್ಕೊಳ್ತಾ ಇದ್ದಾರೆ. ಆಧ್ಯಾತ್ಮಿಕ ಪಯಣದಲ್ಲಿ ಸಾಗ್ತಾ ಸಾಗ್ತಾ ದಯೆ, ಕರುಣೆ, ಪ್ರೇಮ, ಮನುಷ್ಯತ್ವ, ಮಾನವೀಯತೆ ಗುಣಗಳನ್ನು ಹೊಂದಿ ಗುರುವಿನಲ್ಲಿ ಶರಣಾಗಿ ಆ ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿ ಹರನ ಒಂದು ಕೃಪೆಯನ್ನು ಕೂಡ ಸಂಪಾದನೆ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ಅಷ್ಟೊಂದು ಕರುಣಾಮಯ, ಅಷ್ಟೊಂದು ದಯಾಮಯ, ಅಷ್ಟೊಂದು ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಅವರ ಶರಣದಲ್ಲಿದ್ದವ್ರನ್ನ ಅವರು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ ಸ್ನೇಹಿತರೆ. ಅವರ ಶರಣದಲ್ಲಿದ್ದು ಅವರ ಉಪದೇಶಗಳಂತೆ ನಡ್ಕೊಳ್ತಾ ಅವರ ಸೇವೆಯನ್ನು ಒಂದು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಪ್ರೇಮದಿಂದ, ಭಕ್ತಿಯಿಂದ ಮಾಡಿದವ್ರನ್ನ ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಹಗಲಿರುಳೆನ್ನದೇ ತನ್ನ ಭಕ್ತರನ್ನು ಕಾಯ್ತಾ ಇರ್ತಾರೆ, ರಕ್ಷಣೆ ಮಾಡ್ತಾ ಇರ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಹಾಗೆ ಇಂತಹ ಒಂದು ಗುರುವಿನ ಸೇವೆಯನ್ನು ನೀವು ಎಷ್ಟು ಯಥೇಚ್ಛವಾಗಿ ಮಾಡ್ತಾ ಅವರ ಪಾದಗಳಲ್ಲಿ ಸಮರ್ಪಣೆ ಆಗ್ತಿರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಉದ್ಧಾರ, ಉನ್ನತಿಯನ್ನು ಕಾಣ್ತೀರಾ. ಹಾಗೆ ನೀವು ಅಂದ್ಕೊಂಡಿರೋ ಎಲ್ಲ ವಿಚಾರಗಳಲ್ಲೂ ನೀವು ಪರಿವರ್ತನೆಯನ್ನು ಕಾಣ್ಬೋದು ಸ್ನೇಹಿತರೆ. ಅಂಥದ್ದೇ ಒಂದು ಅದ್ಭುತವಾದ ಪರಿಹಾರವನ್ನು ಇಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಕಡಲೆಕಾಳು ಗುರುವಿನ ಸಂಕೇತವಾಗಿದೆ. ಹಾಗೆ ಅದು ಒಂದು ವಿಶೇಷವಾದ ಚೈತನ್ಯ ಶಕ್ತಿಯನ್ನು ಹೊಂದಿದೆ. ಯಾಕಂದರೆ ಗುರುವು ಮತ್ತು ನಮ್ಮ ಮಧ್ಯ ಒಂದು ಸಂಪರ್ಕವನ್ನು ಕಲ್ಪಿಸಿಕೊಡುತ್ತೆ. ಯಾಕಂದರೆ ಗುರುವಿಗೆ ಅತ್ಯಂತ ಪ್ರೀತಿಯಾದ ಪ್ರತೀಕವಾದ ವಸ್ತು ಕಡಲೆಕಾಳಾಗಿದೆ. ಹಾಗಾಗಿ ಈ ಕಡಲೆಕಾಳನ್ನು ಅದ್ಭುತವಾದ ಒಂದು ಕಡಲೆಕಾಳಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಕೆಲಸ ಸಿಗ್ತಾ ಇಲ್ಲ, ಸಂತಾನ ಆಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಸಾಲದ ಬಾಧೆ ಇದೆ, ಇಲ್ಲ ಇನ್ನೇನೋ ಒಂದು ರೀತಿಯ ಸಮಸ್ಯೆಗಳಿದ್ದಾವೆ, ಅನಾರೋಗ್ಯದ ಸಮಸ್ಯೆ ಇದೆ, ಹಾಗೆ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ಕಂಡುಕೊಳ್ಬೇಕು, ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ಬೇಕು, ಈ ಎಲ್ಲ ರೀತಿಯ ಕನಸುಗಳು ಮನುಷ್ಯನಿಗೆ ಇದ್ದೇ ಇರ್ತವೆ. ಹಾಗಾಗಿ ಪರಿಹಾರವನ್ನು ಮಾಡ್ಕೊಳ್ಳಿ. ಮೊದಲನೆಯದಾಗಿ ಒಂದು ಬೌಲನ್ನು ತಗೊಳ್ಳಿ, ಯಾವುದಾದ್ರೂ ಬೌಲನ್ನು ತಗೊಳ್ಳಿ. ಆ ಬೌಲಿಗೆ ಮಣ್ಣಿನ ಬೌಲಾದರೂ ತಗೊಳ್ಳಿ, ಬೆಳ್ಳಿದಿದ್ರೆ ಬೆಳ್ಳಿದು ತಗೋಬೋದು, ಕಂಚು, ತಾಮ್ರ ಇದ್ಯಾವುದೂ ಇಲ್ಲ, ಗಾಜಿದೆ, ಸ್ಟೀಲ್ ಇದೆ ಅಂದರೆ ನಿಮ್ಮ ಅನುಕೂಲಕ್ಕೆ ಯಾವುದು ಸರಿ ಅನಿಸುತ್ತೋ ಅದನ್ನು ತಗೊಳ್ಳಿ. ಆದರೆ ಮಣ್ಣಿಂದ ತಗೊಂಡ್ರೆ ತುಂಬ ಶ್ರೇಷ್ಠ.
ತಗೊಳ್ಳೋಕ್ಕೆ ಪ್ರಯತ್ನ ಪಡಿ. ಗುರುವಾರದ ದಿನ ಶುರು ಮಾಡಬೇಕು ಈ ಪರಿಹಾರವನ್ನು. ಇದೇ ಗುರುವಾರದಿಂದ ಮಾಡಿಕೊಂಡ್ರೂ ಪರವಾಗಿಲ್ಲ. ಇಲ್ಲ ಅಡ್ಡಿ ಆತಂಕಗಳಿದ್ದಾವೆ, ಏನಾದರೂ ಸಮಸ್ಯೆಗಳಿದ್ದಾವೆ, ಅದನ್ನು ಮುಂದಿನ ಗುರುವಾರ ಮಾಡ್ಕೊಳ್ತೀವಿ, ಇನ್ನು ಯಾವಾಗಲಾದರೂ ಮಾಡ್ಕೊಳ್ತೀವಿ, ನವರಾತ್ರಿಗೆ ಮಾಡ್ಕೊಳ್ತೀವಿ. ಈ ರೀತಿ ನೀವು ಯಾವುದೇ ಒಂದು ಗುರುವಾರನಾದರೂ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಆದರೆ 9 ಗುರುವಾರಗಳು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಮಣ್ಣಿನ ಬೌಲಲ್ಲಿ ಗುರುವಾರದ ದಿನ ನೀವು ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಳ್ತೀರಾ, ಒಂದು ಮಣ್ಣಿನ ಬೌಲಲ್ಲಿ ಶುದ್ಧವಾದ ನೀರನ್ನು ತುಂಬಿಸಿ ಚಿಟಿಕೆ ಅರಿಶಿನವನ್ನು ಬೆರೆಸಬೇಕು. ನಂತರ ಅದಕ್ಕೆ 33 ಕಡಲೆಕಾಳನ್ನು ಹಾಕಬೇಕು. ಹಾಗೆ ಗುಲಾಬಿ ಹೂವಿನ ದಳಗಳನ್ನು ಹಾಕಬೇಕು. ಹಳದಿ ಇಲ್ಲವೇ ಕೆಂಪು ಇಲ್ಲವೇ ಬಿಳಿ ಬಣ್ಣದ 3 ಬಣ್ಣಗಳಲ್ಲಿ ಯಾವುದಾದ್ರೂ ಒಂದು ಬಣ್ಣದ ಹೂವಿನ ದಳಗಳನ್ನು, ಅಂದರೆ ಗುಲಾಬಿ ಹೂವಿರುತ್ತೆ, ಅದರ ದಳಗಳನ್ನು ಕಿತ್ತು ಅದರೊಳಗೆ ಹಾಕಬೇಕು. 33 ಪೆಟಲ್ಸ್ ಹಾಕಬೇಕು, ಅಂದರೆ 33 ದಳಗಳನ್ನೇ ಹಾಕಬೇಕು ಆ ನೀರಿನ ಒಳಗೆ. ವಿಡಿಯೋ ಶುರುವಿನಲ್ಲೇ ನಾನು ಯಾವ ರೀತಿ ಪೆಟಲ್ಸ್ಗಳನ್ನು ಬೌಲಲ್ಲಿ ಹಾಕಬೇಕು, ಹಾಗೆ ಕಡಲೆಕಾಳನ್ನು ಯಾವ ರೀತಿ ಹಾಕಬೇಕು ಅಂಥೇಳಿ ತೋರಿಸಿದ್ದೀನಿ. ಸಾಧ್ಯವಾದರೆ ಇದಕ್ಕೆ ಒಂದು 5-6 ಹನಿ ರೋಸ್ ವಾಟರನ್ನು ಮಿಕ್ಸ್ ಮಾಡಿ, ರೋಸ್ ವಾಟರ್ ಇಲ್ಲ ಅಂದರೆ ಒಂದು ಚಿಟಿಕೆ ಕರ್ಪೂರವನ್ನು ಅದಕ್ಕೆ ಪುಡಿ ಮಾಡಿ ಮಿಶ್ರಣ ಮಾಡಬೇಕು. ಪೂಜೆ ಎಲ್ಲ ಆದ ನಂತರ ಈ ಬೌಲನ್ನು ಕೈಯಲ್ಲಿ ಹಿಡಿದು ಬಾಬಾರವರೆದುರಿಗೆ ಕುಳಿತು ನಿಮ್ಮ ಮನಸ್ಸಿನ ಒಂದು ಕಾಮನೆ ಏನಿರುತ್ತಲ್ಲ, ಇಚ್ಛೆಗಳೇನಿರುತ್ತಲ್ಲ, ಇದು ಪೂರ್ಣವಾಗಬೇಕು, ಈ ರೀತಿ ದೋಷಗಳು ಪರಿಹಾರ ಆಗಬೇಕು, ಅಂದರೆ ಯಾವೆಲ್ಲ ಸಮಸ್ಯೆಗಳಿದಾವೋ ಅದರಿಂದ ಹೊರಗೆ ಬರಬೇಕು ಅಂತನಾದರೂ ನಿಮ್ಮ ಪ್ರಾರ್ಥನೆ ಇರಲಿ, ಇಲ್ಲವೇ ನಿಮ್ಮ ಇಚ್ಛೆಗಳ ಪೂರೈಕೆ ಆಗಬೇಕು, ಸಂತಾನ ಆಗಬೇಕು, ಮದುವೆ ಆಗಬೇಕು, ಕೆಲಸ ಸಿಗಬೇಕು, ಉತ್ತಮ ಜೀವನ ನಿಮ್ಮದಾಗಬೇಕು, ನೆಮ್ಮದಿ ಆಗಬೇಕು, ನೆಮ್ಮದಿಯಿಂದ ಇರಬೇಕು, ಹಾಗೆ ಕೆಲವು ಸಂಬಂಧಗಳಲ್ಲಿ ಸುಧಾರಣೆ ಆಗಬೇಕು, ನಿಮ್ಮ ಪ್ರೀತಿ ನಿಮಗೆ ಸಿಗಬೇಕು. ಈ ರೀತಿಯಾಗಿ ನಿಮ್ಮ ಗಂಡನಲ್ಲಿ ಪರಿವರ್ತನೆ ಬೇಕು, ಇಲ್ಲ ಹೆಂಡತಿಯಲ್ಲಿ ಪರಿವರ್ತನೆ ಬೇಕು, ಮಕ್ಕಳಲ್ಲಿ ಪರಿವರ್ತನೆ ಬೇಕು, ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಮಕ್ಕಳು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಒಟ್ಟಾರೆಯಾಗಿ ನಿಮ್ಮ ಕನಸುಗಳು ಇಚ್ಛೆಗಳು ಏನಿದಾವೋ ಅವುಗಳನ್ನು ಹೇಳ್ಕೊಳ್ಬೇಕು. ಅವೆಲ್ಲವನ್ನು ಬಾಬಾ ನೆರವೇರಿಸ್ಕೊಡ್ತಾರೆ. ಆ ಎಲ್ಲ ನನ್ನ ಇಚ್ಛೆಗಳು ಕನಸುಗಳು ಈಡೇರ್ತವೆ, ಈಡೇರಿದಾವೆ ಅನ್ನೋ ರೀತಿಯಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಳ್ಬೇಕು. ಆ ಬೌಲನ್ನು ಕೈಯಲ್ಲಿ ಹಿಡ್ಕೊಂಡು ನಂತರ ಈ ಮಂತ್ರವನ್ನು ಜಪಿಸಬೇಕು. ಓಂ ಸಾಯಿ ಸರ್ವಾಭಿಷ್ಟಪ್ರದಾಯ ನಮಃ, ಓಂ ಸಾಯಿ ಸರ್ವಾಭಿಷ್ಟಪ್ರದಾಯ ನಮಃ ಅಂತೇಳಿ ಈ ಮಂತ್ರವನ್ನು 33 ಬಾರಿ ಹೇಳ್ಕೊಳ್ಬೇಕು ಆ ನೀರಿನ ಬೌಲನ್ನು ಕೈಯಲ್ಲಿ ಹಿಡ್ಕೊಂಡು. ನಂತರ ಅದನ್ನು ಬಾಬಾರವರ ಪಾದಗಳ ಹತ್ರ ಇಟ್ಟುಬಿಡಬೇಕು. ದೇವರ ಕೋಣೆಯಲ್ಲಾಗಿರ್ಬೋದು, ಇಲ್ಲ ದೇವರ ಕೋಣೆಯಲ್ಲಿ ಒಂದು ಸೈಡಿಗೆ ಯಾರು ಮುಟ್ಟದಂಥ ಜಾಗದಲ್ಲಿ ಒಂದು ಕಡೆ ಇಟ್ಟುಬಿಡಬೇಕು. ಅದನ್ನು ಈ ಗುರುವಾರ ಇಟ್ಟರೆ 7 ದಿನಕ್ಕೆ ಅದನ್ನು ತೆಗಿಬೇಕು. 7 ದಿನ ಯಾವಾಗಾಗತ್ತೆ? ಬುಧವಾರಕ್ಕಾಗತ್ತೆ. ಆ ಬುಧವಾರ ತೆಗೆದು ಅದನ್ನು ಯಾವುದಾದ್ರೂ ಒಂದು ತುಳಸಿಯ ಗಿಡದ ಬುಡಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಗಿಡದ ಪಾಟ್ ಇದೆ ಅಂದರೆ ಆ ಪಾಟ್ ಒಳಗೆ ಹಾಕಿಬಿಡಬೇಕು. ನನ್ನ ಎಲ್ಲ ಇಚ್ಛೆಗಳು ಪೂರ್ಣವಾದವು, ಬಾಬಾ ನೆರವೇರಿಸಿಕೊಟ್ಟಿದ್ದಾರೆ ಅನ್ನೋ ರೀತಿಲಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳಿಕೊಂಡು ಕೃತಜ್ಞತೆಗಳನ್ನು ಸಲ್ಲಿಸಿ ನೀವು ಆ ನೀರನ್ನು ಆ ಗಿಡದ ಬುಡಕ್ಕೆ ಹಾಕಿಬಿಡಬೇಕು. ನಂತರ ಮತ್ತೆ ಮಾರನೇ ದಿನ ಗುರುವಾರ ಬರುತ್ತಲ್ಲ, ಆ ಗುರುವಾರ ಮತ್ತೆ ಇದೇ ರೀತಿ ಮಾಡ್ಕೊಳ್ಬೇಕು. ಈ ರೀತಿಯಾಗಿ 9 ಇಲ್ಲವೇ 33 ಗುರುವಾರಗಳು ಮಾಡ್ಕೊಳ್ಳೋದ್ರೊಳಗೆ ನಿಮ್ಮ ಇಚ್ಛೆಗಳು ಪೂರ್ಣವಾಗ್ತವೆ.
ಅದೇ ಮಣ್ಣಿನ ಬೌಲನ್ನು ತೊಳೆದು ತೊಳೆದು ಪ್ರತಿ ವಾರನೂ ಉಪಯೋಗಿಸ್ಕೊಳ್ಬೇಕು. ಹೊಸದೇನು ತೊಗೊಳ್ಬೇಕು ಅಂತ ಏನಿಲ್ಲ, ಒಂದು ಸಾರಿ ತೊಗೊಂಡ್ರೆ ಸಾಕು. ಹಾಗೆ ಮಂತ್ರವನ್ನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ.
ಹಾಗೆ ನಿಮ್ಮ ಇಚ್ಛೆಗಳು ಈಡೇರ್ತವೆ. ಅದರಲ್ಲೂ ಇನ್ನೂ ಏನಾದರೂ ಕೆಲವೊಂದು ಇಚ್ಛೆಗಳು ಅಪೂರ್ಣವಾಗಿ ಉಳಿದಿದ್ದಾವೆ ಅಂತ ಹೇಳಿದರೆ ಅದನ್ನು 33 ವಾರಗಳಿಗೆ ಕಂಟಿನ್ಯೂ ಮಾಡಿ, ಮತ್ತು ಅಷ್ಟರೊಳಗೆ ಇನ್ನುಳಿದ ಇಚ್ಛೆಗಳು ಪೂರ್ಣಗೊಳ್ತವೆ. ಆದರೆ ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ಅಪನಂಬಿಕೆ ಅನ್ನೋದು ಮನಸ್ಸಲ್ಲಿ ಸುಳಿಬಾರ್ದು. ಗುರುವಿನಲ್ಲಿ ಒಂದು ಶರಣಾಗತಿಯ ಭಾವ ಇರಬೇಕು. ನನ್ನ ಗುರುವು ನೆರವೇರಿಸ್ಕೊಡ್ತಾರೆ, ಆ ಗುರುವಿನ ಬಲ ನನ್ನ ಜೊತೆಗಿದೆ, ಖಂಡಿತವಾಗಿಯೂ ನಾನು ಅಂದ್ಕೊಂಡಿದ್ದೆಲ್ಲ ಕೆಲಸದಲ್ಲೂ ನಾನು ಉತ್ತಮವಾದ ಒಂದು ಫಲಿತಾಂಶವನ್ನು ಪಡ್ಕೊಳ್ತೀನಿ. ನನ್ನ ಉದ್ದೇಶ ಒಳಿತಿನಿಂದ ಕೂಡಿದೆ, ಹಾಗಾಗಿ ಆ ಗುರುವು ನನಗೆ ಸಹಾಯ ಮಾಡೇ ಮಾಡ್ತಾರೆ ಎನ್ನುವ ಒಂದು ದೃಢವಾದ ಯಾಚನೆ ನಿಮ್ಮಲ್ಲಿರಬೇಕು. ಖಂಡಿತ ಗುರುವಿನ ಸಂಪರ್ಕವನ್ನು ಹೊಂದಿದ್ದೀರ, ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ತೀರ. ಈ ಪರಿಹಾರವನ್ನು ಈ ರೀತಿಯಾಗಿ ಮಾಡ್ಕೊಳ್ಳಿ. ಯಾರ ಪರವಾಗಾದರೂ ಮಾಡ್ಕೊಳ್ಬೋದು. ಡೇಟ್ ಆದಾಗ ನೀವು ಮಾಡಬೇಡಿ, ಆ ವಾರ ಸ್ಕಿಪ್ ಮಾಡಿಬಿಡಿ, ನೆಕ್ಸ್ಟ್ ವಾರದಿಂದ ಮತ್ತೆ ಕಂಟಿನ್ಯೂ ಮಾಡಿ, ಪರವಾಗಿಲ್ಲ. ಬೇರೆ ಊರಿಗೆ ಅನಿವಾರ್ಯದ ಸಮಸ್ಯೆಗಳಿಂದ ಹೋಗೋದಿದೆ, ಆ ಸಮಯದಲ್ಲೂ ಕೂಡ ಸ್ಕಿಪ್ ಮಾಡಿ, ಪರವಾಗಿಲ್ಲ. ಅದನ್ನು ಗುರುವಾರ ಮಾಡಿಟ್ಟ ಮೇಲೆ ಮತ್ತೇನು ಅದನ್ನು ಪದೇ ಪದೇ ನೀರನ್ನು ಚೇಂಜ್ ಮಾಡಬಾರ್ದು. 7 ದಿನಗಳವರೆಗೆ ಅದರಲ್ಲಿ 33 ಕಡಲೆಕಾಳು, ಹಾಗೆ ರೋಸಿನ ಪೆಟಲ್ಸ್ಗಳು ಯಾವ ಬಣ್ಣದ್ದು ಹಾಕ್ತಿರೋ ಹಳದಿ, ಯಾವ ಬಣ್ಣದ್ದು ಹಾಕಿರ್ತೀರೋ ಹಳದಿ ಆಗಿರ್ಬೋದು, ಕೆಂಪಾಗಿರ್ಬೋದು, ಬಿಳಿಯಾಗಿರ್ಬೋದು, 3 ಮಿಶ್ರಣ ಮಾಡಬೇಡಿ. ಒಂದೊಂದು ವಾರ ಒಂದೊಂದು ಬಣ್ಣದ ಪೆಟಲ್ಸ್ಗಳನ್ನು ಹಾಕಿದರೂ ಪರವಾಗಿಲ್ಲ. ಈಗ ಹಳದಿ ಸಿಕ್ಕರೂ ಪರವಾಗಿಲ್ಲ, ಕೆಂಪು ಸಿಕ್ಕರೂ ಪರವಾಗಿಲ್ಲ, ಬಿಳಿ ಸಿಕ್ಕರೂ ಪರವಾಗಿಲ್ಲ, ಬೇರೆ ಬೇರೆಯಾಗಿ ಹಾಕ್ರಿ. ವಾರ ಒಂದೊಂದು ವಾರ ಒಂದು ಬಣ್ಣದ್ದು ಹಾಕ್ಬೋದು, ಇಲ್ಲ ಕಂಟಿನ್ಯೂ ಆಗಿ 9 ವಾರ ಒಂದೇ ಬಣ್ಣದ್ದು ಹಾಕ್ಬೋದು. ಅಂದರೆ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ, ಪ್ರೀತಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಸುಧಾರಣೆ ಬೇಕು ಅಂತಂದರೆ ಕೆಂಪು ದಳದ ಗುಲಾಬಿ ಎಸಳುಗಳನ್ನು ಹಾಕಿ. ಅಂದರೆ ಕೆಲಸದಲ್ಲಿ ಉನ್ನತಿ ಬೇಕು, ಏನೋ ಒಂದು ಪರಿವರ್ತನೆ ಬೇಕು, ಹಾಗೆ ಸಂಬಂಧಗಳು ಹದಗೆಟ್ಟಿದ್ದಾವೆ, ಮನೆಯಲ್ಲಿ ಜಗಳ ಆಗ್ತಿದೆ, ಈ ರೀತಿಯೆಲ್ಲ ಒಂದು ಒಳ್ಳೆಯದಾಗಬೇಕು ಅಂತೇಳಿ ಬಯಸ್ತಿದ್ರೆ, ಹಣಕಾಸಿನ ವಿಚಾರದಲ್ಲಿ ಒಂದು ಪ್ರಗತಿ ಆಗಬೇಕು, ಲಾಭ ಆಗಬೇಕು, ವ್ಯಾಪಾರದಲ್ಲಿ ಒಳ್ಳೆಯದಾಗಬೇಕು ಅನ್ನೋದಾದರೆ ಕೆಂಪು ರೋಸ್ ಪೆಟಲ್ಸ್ಗಳನ್ನು ಹಾಕಿ ಕೊಳ್ಳಿ. ಅಂಗಡಿಯಲ್ಲಿ ಆದರೂ ಇಟ್ಕೊಳ್ಳಿ, ವ್ಯಾಪಾರ ಸ್ಥಳದಲ್ಲಿ ಇಟ್ಕೊಳ್ಳಿ, ಹಾಗೆ ಮನೆಯಲ್ಲೂ ಇಡ್ಬೋದು. ಈಶಾನ್ಯ ದಿಕ್ಕಿಗೆ ಇಟ್ಟರೆ ತುಂಬ ಒಳ್ಳೆಯದು.
ಆಫೀಸಲ್ಲಿ, ಅಂಗಡಿಗಳಲ್ಲಿ, ವ್ಯಾಪಾರದ ಸ್ಥಳಗಳಲ್ಲಿ ನಾರ್ತ್ ಈಸ್ಟ್ ದಿಕ್ಕಲ್ಲಿಟ್ಟರೂ ಪರವಾಗಿಲ್ಲ.
ಹಾಗೆ ಬಿಳಿಯ ದಳಗಳು ನಿಮ್ಮ ಜೀವನದಲ್ಲಿ ಒಂದು ಇರುವ ಅಶಾಂತಿಯನ್ನು ದೂರ ಮಾಡುತ್ತೆ, ಮನೆಯಲ್ಲಿರುವ ಕಲಹ ದೂರ ಮಾಡುತ್ತೆ. ಹಾಗೆ ಶಾಂತಿ, ನೆಮ್ಮದಿ, ಅಂದರೆ ನೀವೇನು ಅಂದ್ಕೊಂಡಿದ್ರಲ್ಲ ಅದನ್ನು ಸಾಧನೆ ಮಾಡ್ಕೊಳ್ಳೋಕ್ಕೆ ನಿಮಗೆ ದಾರಿ ಮಾಡಿಕೊಡುತ್ತೆ. ಅಂದರೆ ಒಂದು ಸಾಧನೆ ಅಂದರೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕು ಅಂತ ಇದ್ದೀರಾ, ಇನ್ನೂ ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಾ ಅಂದರೆ ಈ ಬಿಳಿಯ ದಳಗಳು ನಡೆಯುತ್ತೆ. ಅಂದರೆ ಇಲ್ಲಿ ಎಲ್ಲ ರೀತಿಯ ಒಂದು ದಳಗಳು ನಿಮಗೆ ಒಂದು ಒಳ್ಳೆಯದನ್ನೇ ಮಾಡುತ್ತೆ. ಅದರಲ್ಲಿ ಪರ್ಟಿಕ್ಯುಲರಾಗಿ ಕೆಲವರಿಗೆ ಇದೇ ಆಗಬೇಕು ಅಂತ ಇರುತ್ತಲ್ಲ, ಅವರು ಈ ದಳಗಳನ್ನು ಬಳಸಿದರೆ ನಡೆಯುತ್ತೆ. ಹಾಗೆ ಹಳದಿ ಬಣ್ಣದ ಗುರುವಿನ ಸಂಕೇತವಾಗಿದೆ, ಗುರುವಿಗೆ ಇಷ್ಟವಾದ ಬಣ್ಣ, ಹಾಗೆ ಹಳದಿ ಸಮೃದ್ಧಿಯ ಸಂಕೇತ, ಹಾಗೆ ಒಂದು ನಿಷ್ಠೆ ಶ್ರದ್ಧೆಯ ಸಂಕೇತವಾಗಿದೆ. ಹಾಗಾಗಿ ನೀವು ಹಳದಿ ಬಣ್ಣದ ಪೆಟಲ್ಸ್ಗಳನ್ನು ಹಾಕಿದಾಗ ನಿಮ್ಮ ಜೀವನದಲ್ಲಿ ಒಂದು ನಿಷ್ಠೆ ಮೂಡುತ್ತೆ, ಶ್ರದ್ಧೆ ಬರುತ್ತೆ. ಹಾಗೆ ಸಂಪತ್ತು ಅಂದರೆ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ಬರ್ತೀರಾ, ಅಂದರೆ ಯಾವುದೋ ಒಂದು ರೀತಿಲಿ ವ್ಯಾಪಾರದಲ್ಲಿ ಉನ್ನತಿ, ಒಟ್ಟಾರೆಯಾಗಿ ಒಂದು ಸಮೃದ್ಧಿಯನ್ನು ಆಕರ್ಷಣೆ ಮಾಡಿಕೊಡುತ್ತೆ. ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸಮೃದ್ಧಿಯನ್ನು ಬಯಸ್ತೀರೋ ಆ ರೀತಿಯಾಗಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ದಿವ್ಯಾನುಭವವನ್ನು ಮೂಡಿಸುತ್ತೆ. ಮನಸ್ಸಿಗೆ ಶಾಂತಿ ಸಿಗೋದ್ರ ಜೊತೆಗೆ ನೀವು ಮಾಡ್ತಾ ಇರೋ ಎಲ್ಲ ಕೆಲಸದಲ್ಲಿ ಉನ್ನತಿ ಕಾಣುತ್ತೆ. ಹಾಗೆ ಏನೋ ಒಂದು ರೀತಿಲಿ ಬದಲಾವಣೆ ಖಂಡಿತವಾಗಿಯೂ ನಿಮ್ಮ ಬಳಿ ಬರುತ್ತೆ. ನೀವು ಅದರ ಫೀಲನ್ನು ಮಾಡ್ತೀರಾ. ಖಂಡಿತವಾಗಿ ಈ ರೀತಿ ಮಾಡ್ಕೊಳ್ಳಿ. ವ್ಯಾಪಾರದ ಸ್ಥಳ, ಹಾಗೆ ಅಂಗಡಿ ಇಲ್ಲ ಆಫೀಸ್, ಹೀಗೆ ಯಾವ ಸ್ಥಳದಲ್ಲೂ ಬೇಕಾದರೂ ಇದನ್ನು ಇಡ್ಬೋದು. ಈಶಾನ್ಯ ಮೂಲೆಗೆ ಇಟ್ಬಿಡಿ, ಒಂದು ಕಡೆ ಇಡಬೇಕು, ಕದಲಿಸ್ಬೇಡ್ರಿ. ಅಂದರೆ ಗುರುವಾರ ಮಾಡಿದಿರಿ ಅಂದರೆ ಬುಧವಾರ ಅದನ್ನು ತೆಗೆದು ಚೆಲ್ಲಿ ಮತ್ತೆ ಗುರುವಾರದ ದಿನ ಈ ರೀತಿ ಮಾಡ್ಕೊಳ್ತಾ ಹೋಗಬೇಕು. ಕಡಲೆಕಾಳಿನ ಸಮೇತವಾಗಿ ನೀವು ಗಿಡದ ಬುಡಕ್ಕೆ ಪಾಟಲ್ಲಿ ಹಾಕ್ಬಿಡಿ. ಆ ಕಡಲೆಕಾಳಿನ ಗಿಡಗಳು ಹುಟ್ಟುತ್ತವೆ, ಅಂದರೆ ನಿಮ್ಮ ಆಸೆಗಳು ಈಡೇರ್ತವೆ ಖಂಡಿತವಾಗಿಯೂ. ಈ ರೀತಿಯಾಗಿ ಮಾಡ್ಕೊಳ್ಬೋದು. ಆ ಕಡಲೆಕಾಳನ್ನು ನೀರಿನಿಂದ ತೆಗೆದು ಹಸುವು ಬರ್ತಾ ಇದೆ ನಿಮ್ಮ ಹತ್ರ ಇದೆ, ನಿಮ್ಮ ಮನೆ ಹತ್ರ, ಆಫೀಸ್ ಹತ್ರ ಅಂದರೆ ಅದಕ್ಕೂ ಕೂಡ ನೀವು ನಿಮ್ಮ ಕೈಯಾರೆ ತಿನ್ನಿಸ್ಬೇಕು. ಹಾಗೆ ಹಾಗೆ ಪೆಟಲ್ಸ್ ಇರುವ ನೀರನ್ನು ನೀವು ಗಿಡದ ಬುಡಕ್ಕೆ ಹಾಕಿದರೂ ನಡೆಯುತ್ತೆ. ಈ ರೀತಿ ಪರಿಹಾರ ಮಾಡ್ಕೊಳ್ತಾ ಬನ್ನಿ. 9 ವಾರ ಮಾಡ್ಕೊಳ್ತಾ ಬನ್ನಿ. ಖಂಡಿತವಾಗಿ ಅತ್ಯದ್ಭುತವಾದ ಒಂದು ರಿಸಲ್ಟನ್ನು ಅಂದರೆ ಪರಿಹಾರವನ್ನು ಕಾಣ್ತೀರಾ. ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಂಘರ್ಷಗಳನ್ನು ಮಾಡ್ತಾ ಇದ್ದೀರಲ್ಲ, ಆ ಸಂಘರ್ಷಗಳಿಂದ ನಿಮಗೆ ರಿಲೀಫ್ ಸಿಗುತ್ತೆ. ಹಾಗೆ ತುಂಬ ಒಂದು ಒಳ್ಳೆಯ ಪ್ರಗತಿಯನ್ನು ಕಾಣ್ತೀರಾ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಬಹಳ ಒಳ್ಳೆಯದಾಗತ್ತೆ. ಕೆಲವೊಂದು ಸಾರಿ ವಿಶ್ವಾಸವನ್ನೇ ಕಳ್ಕೊಂಡಿರ್ತೀರ, ಜೀವನದ ಮೇಲಾಗಿರ್ಬೋದು, ಕೆಲವರ ಮೇಲಾಗಿರ್ಬೋದು, ನಿಮ್ಮ ಕೆಲಸದ ಮೇಲಾಗಿರ್ಬೋದು. ಆ ಎಲ್ಲ ಒಂದು ಅವಿಶ್ವಾಸ ಮತ್ತೊಂದು ಭರವಸೆಯಾಗಿ ನಿಮ್ಮ ಜೀವನದಲ್ಲಿ ಒಂದು ಪ್ರೀತಿ, ಒಂದು ದೃಢತೆ, ಒಂದು ನಿಷ್ಠೆ, ಒಂದು ಪ್ರಾಮಾಣಿಕತೆ, ಹಾಗೆ ಒಂದು ಭರವಸೆ, ಹಾಗೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದನ್ನು ಸಾಧನೆ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ದಾರಿಯನ್ನು ತೋರಿಸುತ್ತೆ. ಖಂಡಿತವಾಗಿ ಈ ರೀತಿ ಮಾಡ್ಕೊಳ್ಳಿ. ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನಿಮಗೆ ಸಂಪೂರ್ಣವಾಗಿ ನೀವು ಅಂದ್ಕೊಂಡಿರೋ ಎಲ್ಲ ವಿಚಾರದಲ್ಲಿ ಗೆಲುವು ಸಿಗಲಿ, ಹಾಗೆ ಎಲ್ಲ ರೀತಿಯ ಸಮಸ್ಯೆಗಳಿಂದ ನೀವು ಹೊರಗೆ ಬರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನ್ಯಾಯ ಬೇಕು ಅಂತ ಕೂಡ ಹೋರಾಡ್ತಾ ಇದ್ದೀರಾ ಅಂದರೂ ಕೂಡ ನೀವು ಕೂಡ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಬೋದು. ಇದು ಕೂಡ ನೀವು ಅನೇಕ ವರ್ಷಗಳಿಂದ ಒಂದು ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದೀರಿ, ನಮಗೆ ಗೆಲುವು ಸಿಗ್ತಾ ಇಲ್ಲ, ತುಂಬಾ ಸಮಸ್ಯೆ ಮಾಡ್ತಾ ಇದ್ದಾರೆ, ಇಲ್ಲ ಒಂದು ಬ್ಯಾಂಕಲ್ಲಿ ಲೋನ್ ಆಗ್ತಾ ಇಲ್ಲ, ಇನ್ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಖಂಡಿತವಾಗಿ ಅದ್ಭುತವಾದ ಪರಿಹಾರ ಸಿಗುತ್ತೆ. ನಿಷ್ಠೆಯಿಂದ ಮಾಡ್ಕೊಳ್ಳಿ. ಹಾಗೆ ಎಲ್ಲದಕ್ಕಿಂತ ಮೊದಲು ಗುರುವಿನಲ್ಲಿ ಭಕ್ತಿ, ದೃಢವಾದ ನಂಬಿಕೆ, ವಿಶ್ವಾಸದಿಂದ ಶರಣಾಗಿ ಸೆರೆಂಡರ್ ಭಾವದಿಂದ ಮಾಡ್ಕೊಳ್ಳಿ. ಆಗ ಬೇಗನೆ ಫಲಿತಾಂಶ ಸಿಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ನಿಮಗೆ ಅನಿಸಿದರೆ ಸಾಯಿಬಾಬಾ ಭಕ್ತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಕೂಡ ಅನುಕೂಲವಾಗುತ್ತೆ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.